Hello, welcome to the channel. ಯಾರು ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ರೆಡಿಯಾಗಿ ಎಲ್ಲಿ ಹೊರಟಿದ್ದೀನಿ ಅಂತ ಹೇಳಿದರೆ, ನಂದು PUC friend ತುಂಬ ದಿನದಿಂದ ಹೇಳ್ತಿದ್ದು, ನನ್ನ ಜೊತೆ ಎಲ್ಲೂ ಸುತ್ತಾಡೋಕೆ ಬರಲ್ಲ, ಸುತ್ತಾಡೋಕೆ ಬರಲ್ಲ ಅಂತ ಹೇಳಿ. ಸೊ ಓಕೆ ಅಂತೇಳಿ ಒಂದಿನ ಇವತ್ತು ಪ್ಲ್ಯಾನ್ ಮಾಡಿ ಕಟೀಲಿಗೆ ಹೋಗುವ ಅಂತ ಹೇಳಿ ಇದ್ದೀವಿ. ಇವಾಗ ಕಟೀಲಿಗೆ ಹೋಗಲಿಕ್ಕೆ ನಾನು ರೆಡಿ ಆಗಿದ್ದೀನಿ. ಬಟ್ ಮಳೆ ಬರ್ತಾ ಇದೆ. ನಾನು ಅವತ್ತು ನನ್ನ ಹಸ್ಬೆಂಡ್ ಜೊತೆ ಹೋದಾಗ ಮಳೆ ಇರಲಿಲ್ಲ, ಹಾಗೆಯೇ ಅಲ್ಲಿ ನದಿಯಲ್ಲೂ ನೀರೇನೂ ಇರಲಿಲ್ಲ. ಬಟ್ ಈ ಸತಿ ಮಾತ್ರ ಸಖತ್ತಾಗಿದೆ. ನಾನು ನಿಮಗೆ ತೋರಿಸ್ತೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಮಳೆ ನೋಡಿ, ಮಳೆ, ಇವತ್ತಿನ ದಿನ ಮಳೆ. ಮೂಡುಬಿದ್ರೆಗೆ ಬಂದ್ವಿ. ಮೂಡುಬಿದ್ರೆಯಿಂದ ನಾವು ಕಟೀಲಿದ್ದು ಬಸ್ ಹತ್ಕೊಂಡು ಹೋಗಬೇಕು. ಇವಾಗ ನಾವು ಮೂಡುಬಿದ್ರೆಗೆ ಬಂದು ಬಸ್ಸಲ್ಲಿ ಕೂತಿದ್ದೀವಿ. ನನ್ನ ಫ್ರೆಂಡಿಗೆ ಏನೂ ತಿಂದು ಬರಲಿಲ್ಲ, ಯಾಕಂದರೆ ಬೆಳಗ್ಗೆ ಬೇಗ ಬಂದಿದ್ದೀವಲ್ಲ. ನಾನು ಚೂರು ಮ್ಯಾಗಿ ತಿಂದು ಬಂದಿದ್ದೀನಿ, ಅವಳೇನೂ ತಿಂದು ಬರಲಿಲ್ಲ. ಹಸಿವಾಗ್ತದೆ ಹೇಳಿ ಬಿಂಗ ಎಲ್ಲ ತಗೊಂಡು ಬಂದು ಕೂತಿದ್ದೀವಿ. ಆದರೆ ಹೋಟೆಲ್ ನೋಡಿದ್ವಿ, ಇಲ್ಲಿ ಯಾವುದು ಹೋಟೆಲ್ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ.
ಹೋಟೆಲ್.
ಅಯ್ಯಯ್ಯ, ಎಲ್ಲ ಹೇಳಿದೆ. ಈ ಬಸ್ ಹೋದರೆ
ಬಸ್ ಹೋಗಲ್ಲ. ಎಷ್ಟು ಗಂಟೆಗೆ ಕೇಳಿ ಯಾರಿಗಾರು.
ಇಲ್ಲಿ ಕಂಡಕ್ಟರೇ ಕಾಣ್ತಿಲ್ಲ. ಗೈಸ್, ಇದೆ ಹೋಟೆಲ್ ಇದೆ, ನಮಗೆ ಕಣ್ಣಿಗೆ ಕಾಣಲಿಲ್ಲ ಅಷ್ಟೇ. ಈ ಕಡೆ ಸೈಡ್ ಉಂಟದು, ಇವಾಗ ನೋಡಿದ್ದು. ನೋಡ ನೋಡ ನೋಡ, ಏನಾಗ್ತದೆ ನೋಡುವ. ಮೂರು ಮಾರ್ಗವ ನಂಗಂತೂ ಗೊತ್ತಾಗ್ಲಿಲ್ಲ ಅವ್ರು ಹೇಳಿದ್ದು. ಮೊನ್ನೆ ಬಂದಾಗ ಸಹ ಗೊತ್ತಾಗಲಿಲ್ಲ. ನಾವಿವಾಗ ಕಟೀಲಿಗೆ ಬಂದ್ವಿ. ನಾನು ನಿಮಗೆ ನೀರು ತೋರಿಸ್ತೇನೆ ನೆಕ್ಸ್ಟ್ ಒಳಗೆ ಹೋದ್ಮೇಲೆ. ನೋಡಲ್ಲಿ ನೀರು ನೋಡಿ, ಸೌಂಡ್ ನೋಡಿ ನೀರಿದು. ಅಲ್ಲಿಂದ ಹೋಗ್ತೀವಲ್ಲ ಹೇಗೆ ಒಳಗೆ ಆಗ. ಇವಾಗ ನಾವು ಒಳಗೆ ಹೀಗೆ ಇಲ್ಲಿಂದ ಹೋಗ್ತೇವೆ ನೋಡಿ.
ಇಲ್ಲಿ ಒಳಗೆ ವಿಡಿಯೋ ತೆಗಿಲಿಕ್ಕಿಲ್ಲ, ಆದ್ರೂ ನಾನು ಮೆಲ್ಲ ವಿಡಿಯೋ ತೆಗ್ದಿದ್ದೀನಿ. ಆದ್ರೆ ದೇವರದೆಲ್ಲ ತೆಗಿಲ್ಲ, ಜಸ್ಟ್ ಇಷ್ಟೇ. ಇಲ್ಲಿ ನೀವು ನೋಡ್ಬೋದು, ಮೇಲಿಂದ ಮೇಲೆ ತೆಗೆಯುವ ಅಂತ ಹೇಳಿ ತೆಗೆಯುವಷ್ಟರಲ್ಲಿ ಅವರು ಸೆಕ್ಯೂರಿಟಿ ನನ್ನ ನೋಡ್ತಾರೆ. ರಪಕ್ಕ ನನ್ನ ಫೋನ್ ಕೆಳಗಿಟ್ಟೆ. ನೋಡಿ ಇವಾಗ ಇದಲ್ಲ, ಇನ್ನೊಂದು ಕ್ಲಿಪ್ ಅಲ್ಲಿ ಇದು ಅಲ್ಲಿ ದೇವರನ್ನ ಒಳಗೆ ಏನ್ ಪೂಜೆ ಮಾಡ್ತಾರೆ ಅದನ್ನ ಸ್ಕ್ರೀನ್ ಅಲ್ಲಿ ಹಾಕಿರ್ತಾರೆ. ಒಳಗೆ ಒಳಗುನು ಇದೆ, ಹೊರಗುನು ಇದೆ. ಪೂಜೆ ನಮ್ಗೆ ಅಲ್ಲಿಂದ ಕಾಣಿಸ್ ನೋಡಿ ಬಂದ್ರು ಬಂದ್ರು. ಅವರು ಕೇಳಿದ್ರು ಎಂತ ಎಂತ ಅಂತ. ನಾನು ಅಷ್ಟರಲ್ಲಿ ಫೋನ್ ಆಫ್ ಮಾಡಿ ಕೆಳಗಿಟ್ಟಾಗಿತ್ತು. ಅವತ್ತು ರಶ್ ಇರ್ಲಿಲ್ಲ ಮಾತ್ರ, ಬೇಗ ಹೋಗಿ ಬೇಗ ಬಂದ್ವಿ. ನೀರ್ ನೋಡಿ ಹೇಗೆ ಹರಿತಾ ಉಂಟು. ನಾನು ಹಸ್ಬೆಂಡ್ ಜೊತೆ ಹೋದಾಗ ನೀರೇ ಇರ್ಲಿಲ್ಲ. ನಾವು ಇವಾಗ ಮಹಾಲಕ್ಷ್ಮಿ ಹತ್ರ ಬಂದಿದ್ದೀವಿ. ಮಹಾಲಕ್ಷ್ಮಿ ಯಾರಂತ ತೋರಿಸ್ತೇನೆ. ಇವಾಗ ಊಟದ ಕಡೆ ಹೋಗ್ತಾ ಇದ್ದೀವಿ. ಇವತ್ತು 11 ಗಂಟೆಗೆ ಇದು ಮಾಡಿದ್ದಾರೆ. ನಾವು ಮೊನ್ನೆ ಬಂದಾಗ 11:30 ಅಂತ ಹೇಳಿದ್ರು. ಮತ್ತೆ ಆನೆ ಸ್ವಲ್ಪ ಬಿಸ್ಕೊಡ್ತು, ನನಗೆ ಭಯ ಆಯಿತು. ಅವಳು ಮಾತ್ರ ಹತ್ರನೇ ಬರಲಿಲ್ಲ ಹೆದರ್ಕೊಂಡು, ನಾನು ಮಾತ್ರ ಹೋಗಿದ್ದೆ. ನಾನಿಲ್ಲಿ ಮಾತಾಡಿದ್ರು ಸಹ ಕೇಳಲ್ಲ, ಬರೀ ಜೋರ್ ಸೌಂಡ್ ಉಂಟು, ಆ ಕಡೆ ಮೈಕಿದ್ದು ಸೌಂಡ್ ಇದೆ. ಇದು ಹೊರಗಡೆ ಸ್ಕ್ರೀನ್ ಅಲ್ಲಿ ಡಿಸ್ಪ್ಲೇ ಆದ ಫೋಟೋ, ಅಂದ್ರೆ ಫೋಟೋ ಅಲ್ಲ ವಿಡಿಯೋ. ಅವರು ಅಲ್ಲಿ ಪೂಜೆ ಏನ್ ಮಾಡ್ತಿರ್ತಾರೆ ಅದು ಹೊರಗೆ ಸಹ ಸ್ಕ್ರೀನ್ ಅಲ್ಲಿ ಕಾಣ್ತಾ ಇರ್ತದೆ. ಈಗ ನಮ್ಮ ದರ್ಶನ ಎಲ್ಲ ಆಯ್ತು, ಕಾಣ್ತೀನಾ? ದರ್ಶನ ಎಲ್ಲ ಆಯ್ತು. ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಊಟ ಎಲ್ಲ ಸಹ ಮುಗಿಸ್ಕೊಂಡು. ಯಾವಾಗಲೂ ಬಂದ್ರು ಬೇಗ ಬೇಗನೆ ಆಗುತ್ತೆ ನನಗೆ. ಸೊ ಇವತ್ತು ಸಹ ಹಾಗೆ ಬೇಗ ಬೇಗ ಆಯಿತು. ಆದರೆ ಸಂಕ್ರಮಣ ಆ್ಯಕ್ಚುಲಿ ರಶ್ ಇರಬೇಕಿತ್ತು, ಆದರೆ ಇವಾಗ ರಶ್ ಇಲ್ಲ, ಯಾಕಂತ ಗೊತ್ತಿಲ್ಲ.
ನಾವು ಬಂದದ್ದು ಬೇಗ ಆಯ್ತು ಹಂಗಾಗಿ.
ಇಲ್ಲ ಇಲ್ಲ, ಬಟ್ ಆದರೂ 11 ಗಂಟೆ ಅಷ್ಟೊತ್ತಿಗೆ ರಶ್ ಇರ್ತಿತ್ತು.
1 ಗಂಟೆ ಮೇಲೆ ರಶ್.
ಈ ಸತಿ ಯಾಕೋ ಅಷ್ಟೊಂದು ರಶ್ ಇಲ್ಲ. ಫ್ರೀಯಲ್ಲಿ ಹೋಗಿ ಫ್ರೀಯಲ್ಲಿ ಬಂದು, ನಾನು ಯಾವಾಗ ಬರುವಾಗ ಸಹ ಅಷ್ಟೊಂದು ರಶ್ ಇರಲ್ಲ, ಬಟ್ ಆದರೂ ಸಹ ಇವಾಗ ಇವಳಿಗೇನೋ ತಗೊಳ್ಳಿಕ್ಕೆ ನೋಡ್ಲಿಕ್ಕೆ ಉಂಟಂತೆ, ನೋಡುವ ಬನ್ನಿ. ಅಲ್ಲಿನ ಅವಳಿಗೆ ಬಳೆ ಬೇಕಂತ ಹೇಳಿ ಹೋದ್ವಿ, ಬಟ್ ಅವಳಿಗೆ ಬೇಕಾದಂತ ಬಳೆ ಅಲ್ಲಿ ಇರಲಿಲ್ಲ. ಸೊ ನಾವು ಬಳೆ ತಗೊಳ್ಳಿಲ್ಲ, ವಾಪಸ್ ಕಾರ್ಕಳಕ್ಕೆ ಬಂದ್ವಿ. ಅಲ್ಲಿ ಅವಳಿಗೆ ಡ್ರೆಸ್ ತಗೊಳ್ಳಿಕ್ಕೆ ಉಂಟು ಹೇಳಿ ಡ್ರೆಸ್ ಇದ್ದ ಅಂಗಡಿಗೆ ಹೋದ್ವಿ. ಬಟ್ ಅಲ್ಲಿ ಹೋಗಿ ಅವಳು ನನಗೇನೆ ಸರ್ಪ್ರೈಸ್ ಕೊಟ್ಲು, ಮದುವೆಗೆ ಗಿಫ್ಟ್ ಅಂತೇಳಿ ನನಗೆ ಡ್ರೆಸ್ ತೆಗೆದು ಕೊಟ್ಲು. ಅವಳಿಗೆ ಸಹ ತಗೊಂಡ್ಲು, ಬಟ್ ನನಗೆ ಸಹ ತೆಗೆಸ್ಕೊಟ್ಲು. ಅದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಡ್ರೆಸ್ ಅಂತ. ಓಕೆ ಗಾಯ್ಸ್, ನಾನು ಮನೆಗೆ ಬಂದೆ ಫೈನಲಿ. ಟೈಮ್ ಗೊತ್ತಿಲ್ಲ, 2:30 ಹಾಗಾಗಿದೆ ನಾ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೇನೆ. ಅವಳನ್ನು ನಾನು ತೋರಿಸ್ಲಿಲ್ಲ, ಯಾಕಂದರೆ ಅವಳಿಗೆ ಇಷ್ಟ ಇಲ್ಲ ಅಂತೆ. ಸೊ ಹಾಗಾಗಿ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.